ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೆ ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಎಲ್ಲ ವಿಡಿಯೋಸ್ ಗಳನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಅದ್ರ ಬಗ್ಗೆ ಎರಡು ಕಡೆ ಬಹಳ ಯಶಸ್ವಿಯಾಗಿ ಮಂಡ್ಯದಲ್ಲಿ ರೋಡ್ ಶೋನ ಮುಗಿಸಿ ಹೋಗಿದ್ದಾರೆ ಕೆರಗೋಡು ವರ್ಗ ಹುಲಿವನ ಕೆರಗೋಡು ಕೆರಗೋಡುವರೆಗೂ ಉದ್ದಕ್ಕೂ ಸಾತ್ನೂರಿಂದ ಉದ್ದಕ್ಕೂ ರೋಡ್ ಶೋನ ಮುಗಿಸಿ ಹೋಗಿದ್ದಾರೆ ಎಲ್ಲ ಕಡೆ ಪೂರಕವಾದ ಪ್ರತಿಕ್ರಿಯೆ ಇದೆ ಯಾಕೆಂದರೆ ಕುಮಾರಸ್ವಾಮಿಯವರು ಜನಾನೂರಾಗಿ ಮತ್ತು ಇಡೀ ಜಿಲ್ಲೆ ಜನರು ಗೊತ್ತು ಕಾಂಗ್ರೆಸ್ ಅಭ್ಯರ್ಥಿ ಹೊಸಬರು ಅವ್ರು ಯಾರಿಗೂ ಪರಿಚಯ ಇಲ್ಲ ಮತ್ತು ಅವ್ರದ್ದು ಸೇವೆ ಸೇವೆ ಇಲ್ಲ ಇವರು ಎರಡು ಬಾರಿ ಸಾಲ ಮನ್ನಾ ಮಾಡಿದ ವಿಚಾರ ವೃದ್ಧಾಪ್ಯ ವೇತನ ಮತ್ತು ಅಂಗಲ ಅಂಗವಿಕಲರ ವೇತನ ಮತ್ತು ಮಹಿಳೆಯರ ವೇತನ ವಿಕಲ ಕ್ಷೇತ್ರ ವೇತನವನ್ನು ದುಪ್ಪಟ್ಟು ಮಾಡಿದಂಥದ್ದು ಮತ್ತು ಅವ್ರು ಕೊಟ್ಟಂತ ಜನಪರ ಕಾರ್ಯಕ್ರಮಗಳಿಂದಾಗಿ ಇಡೀ ಜಿಲ್ಲೆಯ ಜನರು ಅವ್ರನ್ನ ಮೆಚ್ಚಿದ್ದಾರೆ ಮತ್ತು ಅವ್ರನ್ನ ದೊಡ್ಡ ಪ್ರಮಾಣದ ಆಯ್ಕೆ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ ಸರ್ ಎಷ್ಟು ಲಕ್ಷ ಮತಗಳ ಅಂತರದಿಂದ ಕನಿಷ್ಠ ಎರಡು ಲಕ್ಷದ ಮೇಲೆ ಅಂತರದಲ್ಲಿ ಗೆಲ್ತಾರೆ ಥ್ಯಾಂಕ್ ಯು ಸರ್ ಕ್ಷೇತ್ರದ ಚುನಾವಣೆಯಲ್ಲಿ ಬಿರುಸಿನ ಪ್ರಚಾರ ನಡೀತಾ ಇದೆ ಲೋಕ ಮೇಲೆ ಕಳೆದ ಎರಡು ದಿನಗಳಿಂದ ನಮ್ಮ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿಗಳ ಕುಮಾರಸ್ವಾಮಿಯವರು ತಾಲೂಕುವಾರು ಭೇಟಿಯನ್ನು ಕೊಟ್ಟು ಬೃಹತ್ ಬಹಿರಂಗ ಸಭೆಗಳನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ ಉಳಿದಂತೆ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಲ್ಲಿಯ ನಮ್ಮ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರುಗಳ ನೇತೃತ್ವದಲ್ಲಿ ಒಂದೊಂದು ತಂಡವಾಗಿ ಪ್ರತಿ ಬೂತ್ಗಳಿಗೆ ಭೇಟಿ ಕೊಡುವಂಥ ಪ್ರತಿ ಹಳ್ಳಿಗಳಿಗೆ ಭೇಟಿ ಕೊಡುವಂಥ ಕೆಲಸ ನಡೀತಾ ಇದೆ ವಾತಾವರಣ ತುಂಬ ಚೆನ್ನಾಗಿದೆ ಕುಮಾರಸ್ವಾಮಿಯವರು ಈ ಬಾರಿ ಗೆದ್ದೆ ತೀರ್ತಾರೆ ಕಾರಣ ಮೊನ್ನೆ ಮೈಸೂರಿನ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳು ಕುಮಾರಸ್ವಾಮಿಯವರ ಪಕ್ಕದಲ್ಲಿ ಕೂತ್ಕೊಂಡು ಸಮಾಲೋಚನೆ ಮಾಡಿದ್ದನ್ನು ಇಡೀ ನಾಡಿನ ಜನ ನೋಡಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ ಅಷ್ಟರ ಮಟ್ಟಿಗೆ ಸರ್ಕಾರದ ಮಟ್ಟದಲ್ಲಿ ಮತ್ತು ಪ್ರಧಾನಮಂತ್ರಿಗಳ ಮಟ್ಟದಲ್ಲಿ ರೀಚ್ ಆಗಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಜ್ವಲಂತ ಕಾವೇರಿ ಸಮಸ್ಯೆಗೆ ಪರಿಹಾರ ಕಂಡುಕೊಡುವಂಥ ಒಂದು ಶಪಥವನ್ನು ಕುಮಾರಸ್ವಾಮಿ ಅವರು ಮಾಡಿರೋದ್ರಿಂದ ಈ ಬಾರಿ ಅವರನ್ನೇ ಆಯ್ಕೆ ಮಾಡಬೇಕು ಅನ್ನುವಂತ ತೀರ್ಮಾನಕ್ಕೆ ಬಂದಿದ್ದಾರೆ ಅದ್ರ ಜೊತೆಗೆ ಕಳೆದ ಮೂರು ತಿಂಗಳಿಂದ ಕನ್ನಂಬಾಡಿ ಕಟ್ಟೆಯಲ್ಲಿ ನೀರಿದ್ದರೂ ಕೂಡ ನಮಗೆ ನೀರು ಕೊಡದೆ ಕೃತಕ ಬರಗಾಲವನ್ನು ಸೃಷ್ಟಿ ಮಾಡಿರೋದ್ರಿಂದ ಇಡೀ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮತ್ತು ಅಭ್ಯರ್ಥಿ ಬಗ್ಗೆ ಒಂದು ರೀತಿ ಆಕ್ರೋಶ ಅತೃಪ್ತಿ ಇಡೀ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇದೆ ಸರ್ ಈಗ